ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಸಂದೀಪ್ ಗೌಡ. ಸ್ನೇಹಿತರೆ, ಒಂದು ವಿಶೇಷ ಸ್ಥಳದ ಬಗ್ಗೆ, ಒಂದು ವಿಶೇಷ ದೇವಸ್ಥಾನಗಳಿರುವಂಥ ಪ್ಲೇಸ್ ಬಗ್ಗೆ ತಿಳಿಸ್ಕೊಡೋಣ ಅಂತ ವೀಕ್ಷಕರೇ. ಈ ದೇವಸ್ಥಾನಗಳು ಬರೋದು Hagare ಅಂತ HASSAN ಡಿಸ್ಟಿಕ್ಕಲ್ಲಿ. ಇಲ್ಲಿ ನಿಮಗೆ Marimaramma, Hurimaramma, ಮತ್ತು ನಿಮಗೆ Kencharaya swamy, ಮತ್ತು Kunt Maramma, ಮತ್ತು Ontikathayya, ಮತ್ತು ದೇವಿರಮ್ಮ, ಇವೆಲ್ಲ ಟೆಂಪಲ್ಗಳನ್ನು ನೀವು ಒಂದೇ ನೋಡ್ಬೋದು ವೀಕ್ಷಕರೇ. ಹಾಗಾಗಿ ಈ ಟೆಂಪಲ್ಗಳು ಅಂದರೆ ನೀವು ಈ Kencharaya swamy ಮತ್ತು Hurimaramma, ಮರಿಮಾರಮ್ಮನು ಒಂದೇ ಸ್ಟೋನ್ ಕೆಳಗಡೆ ಅವೆಲ್ಲ ಉದ್ಭವಿಸಿರೋದು ವೀಕ್ಷಕರೇ. ಇಲ್ಲಿ ನೋಡಿ, ನಿಮಗೆ ಇದು Kencharaya swamy ಗುಡಿ. ಇದು ಒಂದೇ ಕಲ್ಲು, ಕಲ್ಲು ಕೆಳಗಡೆ ನಿಮಗೆ Kencharaya swamy ಇರೋದು. ಮತ್ತು ಈ ಸೈಡಲ್ಲಿ ನಿಮಗೆ Marimaramma ಮತ್ತು Hurimaramma ದೇವ ಟೆಂಪಲ್ಲು ಇರೋದು ವೀಕ್ಷಕರೇ. ಮತ್ತು ಇನ್ನೊಂದು ಬ್ಯಾಕ್ ಸೈಡು ನಿಮಗೆ Kunt Maramma ಅಂತ ಬರುತ್ತೆ. ಇದ್ರ ಪಕ್ಕದಲ್ಲಿ ನಿಮಗೆ Ontikathayya ಸ್ವಾಮಿ ಅಂತ ಬರುತ್ತೆ. ನಿಮಗೆ ಮುಂದೆ ಇರೋದು ನಿಮಗೆ ದೇವಿರಮ್ಮ ತಾಯಿ ವೀಕ್ಷಕರೇ. ಹಾಗೇನೆ ಒಂದೇ ಪ್ಲೇಸಲ್ಲಿ ತುಂಬ ಹಳೆಯ ಟೆಂಪಲ್ಗಳು ವೀಕ್ಷಕರೇ. ಒಂದೇ ಸ್ಥಳದಲ್ಲಿ ನಿಮಗೆ ಇವೆಲ್ಲ ಟೆಂಪಲ್ಗಳು ಸಿಗ್ತವೆ. ಇಲ್ಲಿ ಒಂದೊಂದು ದೇವರನ್ನು ಒಂದೊಂದು ವಿಶೇಷತೆ ವೀಕ್ಷಕರೇ. ನೀವು Kunt Maramma ಆಗಲಿ, ಮತ್ತು Hurimaramma, Marimaramma, Kencharaya swamy, ಒಂಟ್ಕತ್ತಿಗೆಲ್ಲ ನೀವು ನಾನ್ ವೆಜ್ನ ನೈವೇದ್ಯ ಕೊಡ್ತೀರಾ. ಬಟ್ ನೀವು ದೇವಿರಮ್ಮನಿಗೆ ಮಡಿ ಮತ್ತು ವೆಜ್ಜನ್ನ ನೀವು ನೈವೇದ್ಯನ ಕೊಡೋದು ವೀಕ್ಷಕರೇ. ಎವ್ರಿ ಡೇ ಅಭಿಷೇಕ ದೇವಿರಮ್ಮನಿಗಿರುತ್ತೆ. ನಿಮಗೆ ಇಲ್ಲಿ ಸಂಡೇ ಮತ್ತು ಟ್ಯೂಸ್ಡೇ ನಿಮಗೆ ನೈವೇದ್ಯನ ಜಾಸ್ತಿ ನಿಮಗೆ ಈ Marimaramma, Kencharaya swamy, Kunt Maramma ಮತ್ತು ಒಂಟ್ಕತ್ತಯ್ಯನಿಗೆ ನೈವೇದ್ಯನ ಏರಿಸ್ತಾರೆ. ಏನೇ ಅವರು ಬೇಡ್ಕೊಂಡಿದ್ರು, ಹರಸ್ಕೊಂಡಿದ್ರು ಇಲ್ಲಿಗೆ ಬಂದು ಪೂಜೆ ಮಾಡ್ಕೊಂಡೋಗಿ ಒಳ್ಳೇದಾಗುತ್ತೆ ವೀಕ್ಷಕರೇ. Thank you so much.